ನಾನು ಹೇಳ್ತಾ ಇರೋದು ಯಾವ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ಇದೆ ಅಂತ ಹೇಳಿದ್ರೆ ಇಂಥ ಗಂಭೀರ ಚರ್ಚೆಯಲ್ಲಿ ಇವರು ಯಾವುದೋ ಒಂದು ಸುಳ್ಳು ಟ್ರೋಲ್ ಮಾಡೋದನ್ನ ತಗೊಂಡು ಸದನದಲ್ಲಿ ಮಾತಾಡೋದು ಒಂದೇ ಅಲ್ಲ ಅದರ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಆಗ್ರಹ ಮಾಡ್ತಾರೆ ಅದಕ್ಕೆ ನಿಜವಾಗ್ಲೂ ಕೂಡ ಗೃಹ ಸಚಿವರ ಒಂದು ಪ್ರಜ್ಞಾವಂತಿಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಪ್ರಜ್ಞಾವಂತಿಕೆಯನ್ನ ಇಡೀ ನಾಡು ಮೆಚ್ಚಕೋಬೇಕು ಇಡು ಇಡೀ ನಾಡು ಮೆಚ್ಚುವಂತ ಕೆಲಸವನ್ನ ಇವತ್ತು ಗೃಹ ಸಚಿವರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ತಪ್ಪು ಮಾತಾಡಿದರೆ ಖಂಡಿತ ಅರೆಸ್ಟ್ ಮಾಡುವಂತ ಪವರ್ಸ್ ಇದೆ ಅದನ್ನು ಯಾರು ತಡೆಯಕ್ಕಾಗೋದಿಲ್ಲ ನಾವಾಗಲಿ ಯಾರೇ ಆಗಲಿ ಆದ್ರೆ ಸುಳ್ಳು ಟ್ರೋಲ್ಗಳನ್ನು ಆಮೇಲೆ ಅದನ್ನ ಈ ಟಿವಿ ಚಾನೆಲ್ ಕ್ಯಾರಿ ಮಾಡಿದ್ದಾರೆ ಮಹೇಶ್ ಶೆಟ್ಟಿ ಎಟ್ ಅಟ್ ಲೀಸ್ಟ್ ಒಂದು ವೆರಿಫೈ ಮಾಡಕ್ಕಾಗಲ್ವಾ ಇವರಿಗೆ ಇನ್ನೊಂದು ಭೀಮಾ ಏನೋ ತಪ್ಪು ಒಪ್ಕೊಂಡ್ಬಿಟ್ಟಂತೆ ಮೂರು ಜನ ಯಾರೋ ತಮಿಳ್ನಾಡಿಗೆ ಚೆನ್ನೈಗೆ ಹೋಗಿ ಕರ್ಕೊಂಡು ಬಂದ್ರಂತೆ ಹೆದ್ರಿಸಿದ್ರಂತೆ ಹೆದರಿಸಿ ಹೇಳಿಕೆ ಕೊಡಕ್ಕೆ ಕೇಳಿದ್ರಂತೆ ಇದನ್ನೆಲ್ಲ ಈ ಕಟ್ಟು ಕಥೆಗಳನ್ನ ಈ ಸಿನಿಮಾ ಸ್ಟೋರಿಗಳನ್ನು ಸುವರ್ಣ ಚಾನೆಲ್ ಮತ್ತು ಟಿ ವಿ ನೈನ್ ನಾ ಟಿ ವಿ ನೈನ್ ಅವರು ಇವ್ರಿಗೆ ಯಾಕೆ ಈ ಥರ ಮಾಡ್ತಾ ಇದ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ ಒಂದು ವೇಳೆ ಆ ಥರ ನೋಡಿ ಎಸ್ ಐ ಟಿ ತನಿಖೆ ಚಾಲ್ತಿಯಲ್ಲಿರಬೇಕಾದ್ರೆ ಈ ಸುಳ್ಳು ಸು ಆಮೇಲೆ ಇನ್ನೊಂದು ಹೇಳ್ತೀವಿ ಏನು ಸೋಮನಾಥ್ ನಾಯಕ್ ಮಾಡಿದ್ರಂತೆ ಯಾರು ಹಿಂದಿದ್ದಾರೆ ಅಂತ ಹೇಳಿ ಯಾಕೆ ಎಷ್ಟೊಂದು ಸುಳ್ಳು ಸುಳ್ಳು ಕಥೆಗಳನ್ನು ಹೇಳ್ತಾ ಇದ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ ಬಹಳ ಮುಖ್ಯವಾದಂಥದ್ದು ಇವತ್ತಿನ ಇಡೀ ಸದನದಲ್ಲಿ ಚರ್ಚೆಯಾಗಿದ್ದು ಮತ್ತು ಒಂದು ಬಹುಮುಖ್ಯವಾದಂತಹ ಕಣ್ತರಿಸುವಂತಹ ಬೆಳವಣಿಗೆ ಅದಕ್ಕೆ ನಾವು ಗೃಹ ಸಚಿವರಿಗೆ ಧನ್ಯವಾದಗಳನ್ನು ಹೇಳೇಬೇಕು ನೀವು ಅನ್ಕೋಬೋದು ಏನೊಂದ್ಸರಿ ಬೈತೀರಿ ಒಂದು ಸಾರಿ ಹಿಂಗಂತೀರಿ ಅಂತ ಹೇಳಿ ಆದರೆ ವೈಯಕ್ತಿಕ ದ್ವೇಷ ನಾವು ಯಾರ ಮೇಲೆ ಕೂಡ ಹಾಕಿಲ್ಲ ಈ ಕಾಮಾಂಧರು ಅವರ ಜೊತೆಗೆ ಇದ್ದಂತಹ ಅತ್ಯಾಚಾರಿಗಳು ಅವ್ರಿಗೆ ಮೇಲೆ ಇಷ್ಟೇ ನಮ್ಮ ದ್ವೇಷ ಉಳಿದವರು ಯಾರ ಮೇಲೂ ಕೂಡ ನಮ್ದು ವೈಯಕ್ತಿಕ ದ್ವೇಷ ಇಲ್ಲ ಇವತ್ತು ಗೃಹ ಸಚಿವರು ನಾನು ಇಷ್ಟೊಂದು ಪ್ರಬುದ್ಧವಾಗಿ ಮಾತಾಡ್ತಾರೆ ಅಂತ ಖಂಡಿತ ನಾನು ಅನ್ಕೊಂಡಿರಲಿಲ್ಲ ಅವರು ಇಷ್ಟು ದಿನ ಹೇಳ್ತಾ ಇದ್ರಲ್ಲ ಏನೂ ಇಲ್ಲ ಏನು ಇಲ್ಲ ಏನು ಇಲ್ಲ ಗುಂಡಿಯಲ್ಲಿ ಏನು ಇಲ್ಲ ದೇವಸ್ಥಾನಕ್ಕೆ ಅಪಪ್ರಚಾರ ದೇವಸ್ಥಾನದ ಮೇಲೆ ಅಪಪ್ರಚಾರ ಅಂತ ಹೇಳ್ತಾ ಇದ್ರಲ್ಲ ಎಲ್ಲರಿಗೂ ಕೂಡ ಅತ್ಯಂತ ಪ್ರಬುದ್ಧವಾಗಿ ಉತ್ತರ ಕೊಟ್ಟಿದ್ದಾರೆ ಅವರು ಹೇಳಿದ್ದು ನಮಗೆ ತುಂಬ ಇಷ್ಟ ಆಗಿದ್ದು ಏನು ಅಂತ ಹೇಳಿದ್ರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ರೆ ಅವ್ರ ಮೇಲೇನು ಕೂಡ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದು ನಮಗೆ ತುಂಬ ಇಷ್ಟ ಆಯಿತು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ ಶಂಕಲಿಂದ್ರ ಬಂದ್ರೇನೆ ತೀರ್ಥ ನಮ್ಗೆ ಗೊತ್ತಿತ್ತು ಒಳ್ಳೆ ತೀರ್ಮಾನ ಒಳ್ಳೆ ಬೆಳವಣಿಗೆ ಏ ಇವ್ರು ಎಷ್ಟೇ ಬೈದರು ಕೂಡ ಒಂದು ದಿನ ಆಗೇ ಆಗುತ್ತೆ ಇವತ್ತು ಪ್ರಾಯ ಪ್ರಾಯಶಃ ಒಂದು ಹಂತದ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಏನ್ ಹೇಳಿದ್ರು ಅವರು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಒಂದು ಪಾಯಿಂಟ್ ಅಲ್ಲಿ ಒಂದು ಬರ ಸಿಕ್ಕಿದೆ ಅಸ್ಥಿ ಪಂಜರ ಸಿಕ್ಕಿದೆ ಇನ್ನೊಂದರಲ್ಲಿ ಮೂಳೆಗಳು ಸಿಕ್ಕಿದೆ ಆನಂತರ ಇನ್ನೂ ಅನೇಕ ಕಡೆಗಳಲ್ಲಿ ಅನೇಕ ಕಡೆಗಳಲ್ಲಿ ಅನೇಕ ಕಡೆಗಳಲ್ಲಿ ಈ ಏನು ಲ್ಯಾಟ್ರೈಟ್ ಸಾಯಿಲ್ ಕೆಂಪು ಮಣ್ಣು ಇರತಕ್ಕಂತ ಪ್ರದೇಶದಲ್ಲಿ ಆಸಿಡ್ ಕಂಟೆಂಟ್ ಜಾಸ್ತಿ ಇರೋದರಿಂದ ಮೂಳೆಗಳು ಬೇಗ ಸವೆದು ಹೋಗಿ ಡಿಕಂಪೋಸ್ ಆಗಿರ್ತದೆ ಮಣ್ಣಿನ ಜೊತೆಗೆ ಸೇರಿರ್ತದೆ ಅಂಥ ಪ್ರದೇಶಗಳಲ್ಲಿ ಡಿ ಎನ್ ಎ ಅನಾಲಿಸ್ ಫಾರೆನ್ಸಿಕ್ಸ್ ಅನಲೈಸಿಸ್ ಮಾಡೋದ್ರ ಸಲುವಾಗಿ ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಅದು ಬರೋದ್ರವರೆಗೆ ವೇಟ್ ಮಾಡಬೇಕು ಅಂತ ಹೇಳಿದರೆ ಎಷ್ಟೊಂದು ಪ್ರಬುದ್ಧವಾದಂಥ ಮಾತನ್ನು ಹೇಳಿದರು ಏನು ಇಲ್ಲ ಏನು ಇಲ್ಲ ಅಂತ ಹೇಳ್ತೀರ ಸುಳ್ಳು ಸುದ್ದಿ ಇಷ್ಟು ದಿನಗಳವರೆಗೆ ಸುಳ್ಳು ಸುದ್ದಿ ಪ್ರಚಾರ ಮಾಡಿದವರಿಗೆ ಉತ್ತರ ಕೊಡ್ತೀರಾ ಈಗ ಇದನ್ನು ಪ್ರಸಾರ ಮಾಡ್ತೀರಾ ಸುಳ್ಳು ಸುಳ್ಳು ಬರಿತಾ ಇದ್ರಲ್ಲ ಕೆಲವೊಂದಿಷ್ಟು ಪತ್ರಿಕೆಗಳಲ್ಲಿ ಕೂಡ ನ್ಯೂಸ್ ಕಂಟೆಂಟ್ ರೈಟರ್ ಬರಿತಾ ಇದ್ರು ಸುಳ್ಳು ಸುಳ್ಳು ಇದಕ್ಕೆ ಉತ್ತರನ ಏನು ಇಲ್ಲ ಅಂದವರು ಅನೇಕ ಕಡೆಗಳಲ್ಲಿ ಯಾಕಂತ ಹೇಳಿದ್ರೆ ಈ ಮೂ ಹದಿನೈದು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಅದು ಪೂರ್ತಿಯಾಗಿ ಸೌದ್ ಹೋಗಿರ್ತದೆ ಹೋಗಿರ್ತದೆ ಅದರಲ್ಲಿ ಚಿಕ್ಕ ಅಂತ ಹೇಳಿದ್ರೆ ಕಂಪ್ಲೀಟ್ ಅದು ಕಂಪ್ಲೀಟ್ ಡಿಕಂಪೋಸ್ ಆಗಿರ್ತದೆ ಡೆಡ್ ಬಾಡಿ ಅಂಥ ಪ್ರದೇಶದಲ್ಲಿ ಡಿ ಎನ್ ಎ ಟೆಸ್ಟ್ಗೆ ಕೊಡಬೇಕಾಗತ್ತೆ ಆ ಕೆಲಸವನ್ನು ಮಾಡಿದ್ದಾರೆ ಬುರುಡೆ ಎಲ್ಲಿಂದ್ರೆ ತಂದು ಕೊಟ್ಟಂತೆ ಯಾರ ತಂದು ಕೊಟ್ಟರಂತೆ ಅಂತ ಹೇಳ್ತಾ ಇದ್ದಾರಲ್ಲ ಅವರಿಗೂ ಉತ್ತರ ಕೊಟ್ಟಿದ್ದಾರೆ ಸೂಕ್ಷ್ಮವಾಗಿ ಗಮನಿಸಿ ಎಲ್ಲಿಂದ ಬುರುಡೆ ತೆಗೆದುಕೊಂಡು ಬಂದ ಆ ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ದಯವಿಟ್ಟು ಆ ವರದಿ ಬರಬೇಕು ಅವಾಗ ಇನ್ನೂ ಪ್ರತಿ ಪ್ರತಿದಿನ ಸುಳ್ಳು ಹೇಳೋರಿಗೆ ದಯವಿಟ್ಟು ಇದು ಇವರಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಏನು ಇಲ್ಲ ಏನು ಇಲ್ಲ ಆಮೇಲೆ ಮಾಧ್ಯಮಗಳಲ್ಲಿ ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರಲ್ಲ ಷಡ್ಯಂತ್ರ ಅದು ಸತ್ಯ ಅಲ್ಲ ಅಂತ ಸ್ವತಃ ಗೃಹ ಸಚಿವರು ಹೇಳಿದ್ದಾರೆ ಸ್ವತಃ ಗೃಹ ಗೃಹ ಸಚಿವರು ಸದನದಲ್ಲಿ ಹೇಳಿದ್ದಾರೆ ಸಾಕಷ್ಟು ಇದು ಬೇಕಾಗಿತ್ತು ರೇನು ನಿಮಗೆ ಷಡ್ಯಂತ್ರ ಷಡ್ಯಂತ್ರ ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಪ್ರತಿದಿನ ಈ ನಕಲಿ ದೇವಮಾನವ ಅವರ ತಮ್ಮ ಅವನ ಕುಟುಂಬಕ್ಕೆ ಪ್ರದಿನಂಪ್ರತಿ ಉರುಳು ಸುತ್ಕೊಳ್ತಾ ಇದೆ ಬಳ್ಳಕೊಳ್ತಾ ಇದೆ ರೀ ನಿನ್ನೆ ನಾವು ಸಾಯಂಕಾಲ ಮಾಡಿದ ಪ್ರೆಸ್ ಮೀಟ್ನಲ್ಲಿ ಅದಕ್ಕಿಂತ ಮುಂಚೆ ಜಯಂತ್ ಅವರು ದೂರ ಕೊಟ್ಟಿದ್ದಾರೆ ಲಾಜಿಂಗ್ನಲ್ಲಿ ಮಹಿಳೆಯ ಕೊಲೆ ಆಗಿದ್ದರ ಬಗ್ಗೆ ತನಿಖೆ ಯಾಕೆ ಮಾಡಿಲ್ಲ ಅಂದಾಗ ಇನ್ನೂ ಸಿಕ್ಕಾಕೊಂಡು ಇವತ್ತು ಈ ಡ್ರಾಮಾ ಮಾಡಿದ್ದಾರೆ ಇಷ್ಟಿದ್ರು ಇವತ್ತೇನು ಸ್ಟಾರ್ಟ್ ಮಾಡಿದ್ರು ಅರೆಸ್ಟ್ ಅಂತೆ ಆದಂತೆ ಈದಂತೆ ಇಷ್ಟು ವರ್ಷ ಬರೀ ಇದನ್ನೇ ಮಾಡ್ತಾನೆ ಬಂದ್ರು ಆನೆ ಮಾವುತನ ಪ್ರಕರಣದಲ್ಲಿ ಆನೆ ಮಾವುತನ ಪ್ರಕರಣದಲ್ಲಿ ಇವತ್ತು ಅವ್ರು ಹೋಗಿದ್ದಾರೆ ಒನ್ಸ್ ಅಗೇನ್ ಇದನ್ನು ತನಿಖೆ ಮಾಡಿಸಿ ಅಂತ ಹೇಳಿ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದಾರೆ ಸ್ಟಾರ್ಟ್ ಮಾಡಿದ್ರು ನ್ಯಾರೇಷನ್ಸ್ ಕತೆ ಬರೆಯೋದು ಕಾಲ್ಪನಿಕ ಕತೆ ಬರೆಯೋದು ಆನೆ ಮಾವ್ ತನ್ನ ಪ್ರಕರಣದಲ್ಲಿ ಜಜ್ಜಿ ಕೊಂದಿದ್ದಾರೆ ಆದರೂ ಕೂಡ ಆಮೇಲೆ ಅದೇ ನಕಲಿ ದೇವಮಾನವನ ಹೆಸರು ಹಾಕಿ ಅವರ ಓಕೆ ಸಾಯಂಕಾಲ ಹೊತ್ತಿಗೆ ಇನ್ನೊಂದು ಡ್ರಾಮಾ ಮಾಡದ್ ಬಂದು ಈ ಏನು ಯೂಟ್ಯೂಬ್ಗಳ ಮೇಲೆ ಮತ್ತು ನಮ್ಮೆಲ್ಲರ ಮೇಲೆ ಮಹೇಶ್ ಶೆಟ್ಟಿ ತಿಮರೂಡಿಯವರು ಮತ್ತು ನಮ್ಮೆಲ್ಲರ ಮೇಲೆ ಮುನ್ನೂರ ಮೂವತ್ತೊಂಬತ್ತು ಜನರ ಮೇಲೆ ಈ ಪ್ರಕರಣದ ಬಗ್ಗೆ ಭೂತಿಟ್ಟ ಶವಗಳ ಪ್ರಕರಣದ ಬಗ್ಗೆ ಮಾತಾಡಲೇ ಅಂತ ಇಂಜೆಕ್ಷನ್ ತಗೊಂಡಿದ್ರು ಅದನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಏನೋ ಅದು ಸ್ಕ್ವಾಶ್ ಆಗಿತ್ತು ಲೋಯರ್ ಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಮುಖಭಂಗ ಆಯಿತು ಅದನ್ನ ನೋಟಿಸ್ ಸರ್ವ್ ಮಾಡ್ತೀವಿ ಅಂತ ಹೇಳ್ಕೊಂಡು ಇಬ್ರು ಬಂದ್ರು ಇಬ್ರು ಅಡ್ವೊಕೇ ಅವರು ಅಡ್ವೊಕೇಟು ಯಾರಿಗೂ ಗೊತ್ತಿಲ್ಲ ಅಡ್ವೊಕೇಟ್ ಅಂತ ಹೇಳಿದ್ರೆ ಕೋರ್ಟ್ ಹಾಕೊಂಡಿರ್ತಾರೆ ಅಟ್ಲೀಸ್ಟ್ ಕೂಡಲೇ ಅದಿಲ್ಲ ಅಂತ ಹೇಳಿದ್ರೆ ಐ ಡಿ ಕಾರ್ಡ್ ತೋರಿಸ್ತಾರೆ ನೇರವಾಗಿ ಬಂದು ಇದನ್ನು ನೀವು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ ಹಿಂಗಾಗಿ ಏನಾಗುತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಕೊಳ್ಳಿ ಅದೊಂದು ಹೆದರಿಕೆ ಹಾಕಿದಂಗೆ ಆಗುತ್ತೆ ಈ ತರ ಯಾಕೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಳೆ ಸಿಕ್ಕಾಪಟ್ಟಿ ಕಿರ್ಚಾಡ ಸ್ಟಾರ್ಟ್ ಮಾಡ್ತಾರೆ ನಿಮ್ಮ ಐಡಿ ಕಾರ್ಡ್ ಎಲ್ಲಿ ಅಂತ ಕೇಳಿದ್ರೆ ಐಡಿ ಕಾರ್ಡ್ ತೋರಿಸೋದಿಲ್ಲ ಐ ಡಿ ಕಾರ್ಡ್ ತೋರಿಸೋದಿಲ್ಲ ಕೋರ್ಟ್ ಎಲ್ಲಿ ಅಂತ ಹೇಳಿದ್ರೆ ಆಯ್ತು ಕೋರ್ಟ್ ತಗೊಂಡ್ ಬರ್ತೀವಿ ಅಂತ ಕಾರಿಗೆ ಹೋಗ್ತಾರೆ ಕಾರಿಗೆ ಹೋಗಿ ಸುಮ್ಮನೆ ಬರ್ತಾರೆ ನಾವು ಕೋರ್ಟ್ ತಂದಿಲ್ಲ ಐ ಡಿ ಕಾರ್ಡ್ ಇಲ್ಲ ಜೋರಾಗಿ ಗಲಾಟೆ ಮಾಡ್ತಾರೆ ಇದು ವೀರೇಂದ್ರ ಜೈನ್ ಅವರ ಒಂದು ಟೀಮ್ ರಾಜಶೇಖರ್ ಅಂತ ಹೇಳ್ತಾರೆ ಯಾರು ರಾಜಶೇಖರ್ ಯಾರಿಗ್ ಬಂತು ರಾಜಶೇಖರ್ ಯಾರು ಅಂತ ಯಾರಿಗ್ ಏನಂದ್ರೆ ಅವ್ರು ಹೆಸರು ಹೇಳಿಕೊಳ್ಳೆ ಮನೆಯೊಳಗೆ ಬಿಟ್ಕೊಳ್ಬೇಕಾ ಮನೆಗೆ ಬಂದಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮೋಡಿ ಮನೆಗೆ ಬಂದು ಜೋರಾಗಿ ಮಾತಾಡ್ತಾ ಇದ್ದಾರೆ ಆ ನಂತರ ಇಲ್ಲಿ ಒನ್ ಒನ್ ಟು ಬಂದ ಮೇಲೆ ಸ್ವತಃ ಅವರೇ ಹೇಳಿದ್ದಾರೆ ಇಲ್ಲೇನು ನಮ್ಗೆ ಆಗಿಲ್ಲ ನಾವು ಸರಿಯಾಗಿದ್ದೀವಿ ಅಂತ ಹೇಳಿ ಅವ್ರು ಮತ್ತೆ ಕೂಡಿಸಿ ನೀರು ಕೊಟ್ಟು ಕಳಿಸಿದ್ರು ಕೂಡ ಬೆಳ್ತಂಗಡಿಗೆ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾರೆ ಇಲ್ಲ ನಮಗೆ ಏನೋ ಬೆದರಿಕೆ ಹಾಕಿದ್ರು ಅದು ಹಾಕಿದ್ರು ಒಡದ್ರು ಒಡದ್ರು ಬೆಳ್ತಂಗಡಿಗೆ ಹೋಗಿ ಹೇಳ್ತಾರೆ ಎಂತ ಸುಳ್ಳಿನ ಕಂತೆಗಳನ್ನ ಇವರು ಮಾಡ್ತಾರೆ ಇದು ಜನರಿಗೆ ಗೊತ್ತಾಗಲ್ಲ ಅದಕ್ಕೆ ನೋಡಿ ಇಷ್ಟು ವರ್ಷ ಮಾಡಿದ ಟೆಕ್ನಿಕ್ಗಳನ್ನು ಈಗ ಮಾಡ್ತಾಯಿದ್ದಾರೆ ಬಹುಶಃ ಅದು ಅವರಿಗೆ ಸಿಕ್ಕಾಕೊಂಡ ಮೇಲೆ ಬಲೆಯಲ್ಲಿ ಸಿಕ್ಕಾಕೊಂಡ ಮೇಲೆ ಒದ್ದಾಡುತ್ತಂತೆ ಇವರು ಇಡೀ ದಿನ ಮಾಡಿದಂಥ ಹೈಡ್ರಾಮಾ ಒಂದು ಮೇಲೆ ಒಂದು ಸುಳ್ಳುಗಳನ್ನು ನೋಡಿದರೆ ಇವರು ಎಷ್ಟು ಕಂಗೆಟ್ಟು ಹೋಗಿದ್ದಾರೆ ಇವರು ಎಷ್ಟು ಭಯ ಪಟ್ಕೊಂಡಿದ್ದಾರೆ ಇಡೀ ಜಗತ್ತಿಗೆ ನ್ಯಾಯ ಕೊಡಿಸುತ್ತೇವೆ ಅಂತ ಹೇಳೋದವರು ತಮ್ಮ ಅನ್ಯಾಯದ ಬಲೆಯಲ್ಲಿ ತಾವೇ ಮಾಡಿದಂತಹ ಅನ್ಯಾಯದ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದಾರಲ್ಲ ಅದು ಒದ್ದಾಟ ಕಾಣ್ತಾ ಇದೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಕೊನೆಯದಾಗಿ ಒಂದು ಮಾತಾಡ್ತೀನಿ ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಅಂತ ಇದ್ರಲ್ಲ ಇವತ್ತು ಇಡೀ ಜಗತ್ತಿಗೆ ಗೊತ್ತಾಯಿತು ಏನೂ ಇಲ್ಲ ಅನ್ನೋ ತಲೆ ಏನೂ ಇಲ್ಲ ಸತ್ಯ ಎದುರಿಸುವಂಥ ಗುಂಡಿಗೆನೂ ಇಲ್ಲ ಅವ್ರ ತಲೆಯಲ್ಲಿ ಏನೂ ಇಲ್ಲ ಇನ್ನೂ ಸಾಕಷ್ಟು ರಹಸ್ಯಗಳು ಸೌಜನ್ಯ ಹೋರಾಟದಿಂದ ಬಯಲಾಗಿತ್ತು ಅನೇಕ ಅಮಾಯಕರು ಬರ್ತಾ ಇದ್ದಾರೆ ನಾವು ಮಕ್ಕಳನ್ನು ಕರ್ಕೊಂಡಿದ್ದೀವಿ ತಂಗಿಯನ್ನು ಕರ್ಕೊಂಡಿದ್ದೀವಿ ದೂರ ಕೊಡ್ತಾ ಇದ್ದಾರೆ ಅದನ್ನು ನೋಡೋಕ್ಕೆ ಸಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಭಯ ಕಾಡ್ತಾ ಇದೆ ಅದಕ್ಕೆ ಏನೂ ಇಲ್ಲ ಏನೂ ಇಲ್ಲ ಅಂತೇಳಿ ಕೃತಕವಾದ ದೇವಸ್ಥಾನಕ್ಕೆ ಅಪಪ್ರಚಾರ ಅಪಪ್ರಚಾರ ಅಂತ ಮಾಡಿ ಮೊನ್ನೆ ಒಬ್ಬರು ಒಂದು ಅರ್ಜಿ ಹಾಕಿದ್ದಾರೆ ನಿಮ್ಗೆ ಗಮನಿಸ್ತಾ ಇದೆ ಇದ್ದೇನೆ ಇಬ್ಬರು ಭಕ್ತರು ದೇವಸ್ಥಾನದ ಪರಮ ಭಕ್ತರು ನಾವು ವರ್ಷಕ್ಕೆ ಐದು ಆರು ಸಾರಿ ನಾವು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗುವಂತಹ ಶ್ರದ್ಧಾಳುಗಳು ನಾವು ಆದರೆ ಈ ಅತ್ಯಾಚಾರಿ ಕೊಲೆ ಆರೋಪಿಗಳು ದೇವಸ್ಥಾನದ ಹೆಸರನ್ನು ಉಪಯೋಗ ಮಾಡಿ ತಾವು ಸುರಕ್ಷಿತವಾಗಿ ಇರೋದರಿಂದ ದೇವಸ್ಥಾನವನ್ನು ಗುರಾಣಿಯಾಗಿ ಬಳಸ್ಕೊಳ್ತಾ ಇರೋದು ನಿಜವಾದ ಭಕ್ತರಾದಂತಹ ನಮಗೆ ಆಗ್ತಾ ಇದೆ ಹೀಗಾಗಿ ಈ ಪ್ರಕರಣದ ಅಂದರೆ ಕ್ರೈಮ್ ನಂಬರ್ ಥರ್ಟಿ ನೈನ್ ಅವ್ರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂತಿಟ್ಟ ಶವಗಳನ್ನು ಮೇಲೆತ್ತುವ ಪ್ರಕರಣದಲ್ಲಿ ಆರೋಪಿಗಳು ಮತ್ತು ಅವರ ಬೆಂಬಲಿಗರು ಹೆಸರು ಕೂಡ ಹಾಕಿದ್ದಾರೆ ಈಗೇನೇನು ದೊಡ್ಡ ದೊಡ್ಡ ಇದನ್ನು ಮಾಡ್ತಾ ಇದ್ರಲ್ಲ ಅವರೆಲ್ಲರ ಹೆಸರು ಹಾಕಿದ್ದಾರೆ ನಕಲಿ ದೇವಮಾನವನ ಹೆಸರು ಹಾಕಿದ್ದಾರೆ ಅವನ ಬೆಂಬಲಿಗರ ಹೆಸರು ಹಾಕಿ ಇವರು ಯಾರು ಕೂಡ ಅಂದರೆ ಈ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಯಾಕಂದ್ರೆ ಅಂದ್ರೆ ಅದರಲ್ಲಿ ವೀರೇಂದ್ರ ಹೆಗ್ಗಡೆ ಅವರೇ ಧರ್ಮಸ್ಥಳದ ಹೆಸರನ್ನು ಉಪಯೋಗಿಸಬಾರದು ಅವರ ಬೆಂಬಲಿಗರು ಅವರನ್ನ ರಕ್ಷಣೆ ಮಾಡುವಂತಹ ಬೆಂಬಲಿಗರು ಕೂಡ ಧರ್ಮಸ್ಥಳದ ಹೆಸರನ್ನ ಉಪಯೋಗಿಸಬಾರದು ಅಂತ ಹೇಳಿ ಪೆಟಿಷನ್ ಫೈಲ್ ಮಾಡಿದ್ದಾರೆ ನೋಟಿಸ್ ಕೂಡ ಇಶ್ಯೂ ಆಗಿದೆ ನ್ಯಾಯಾಲಯದಿಂದ ಇದು ನಿಜವಾದ ಭಕ್ತಿ ಭಕ್ತರ ಅಭಿಪ್ರಾಯ ನಿಜವಾದ ಭಕ್ತರು ಹೇಳ್ತಾ ಇದ್ದಾರೆ ನಮ್ಮಂತಹ ನೂರಾರು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಹೇಳ್ತಾ ಇದ್ದಾರೆ ಇವರು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಯಾಕೆ ಧರ್ಮಸ್ಥಳದ ಹೆಸರನ್ನು ಉಪಯೋಗ ಮಾಡ್ಕೊಳ್ತಾ ಅಂತ ಅಂತೇಳಿ ನಿಜವಾದ ಭಕ್ತರು ಹೇಳ್ತಾ ಇದ್ದಾರೆ ಅದರ ಸಲುವಾಗಿ ಕೋರ್ಟಿಗೆ ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ ನೋಟಿಸ್ ಕೂಡ ಇಶ್ಯೂ ಆಗಿದೆ ಸ್ವತಃ ವೀರೇಂದ್ರ ಹೆಗಡೆ ಅವರೇ ಧರ್ಮಸ್ಥಳದ ಹೆಸರನ್ನು ಉಪಯೋಗ ಮಾಡಬಾರದು ಅವರು ಅವರ ಪರಿವಾರದ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಅವರ ಮೇಲಿನ ಆರೋಪದಿಂದ ಜಾರಿಕೊಳ್ಳೋದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರಮ ಪವಿತ್ರ ಧರ್ಮಸ್ಥಳದ ಹೆಸರನ್ನು ಉಪಯೋಗಿಸಬಾರದು ಅಂತೇಳಿ ಮಾನ್ಯ ನ್ಯಾಯಾಲಯ ನೋಟಿಸ್ ಇಶ್ಯೂ ಮಾಡಿದೆ ಇದು ಗೊತ್ತಿರಲಿ ಎಲ್ಲರಿಗೂ ಯಾಕಂತ ಹೇಳಿದ್ರೆ ನಿಜವಾದ ಹೋರಾಟ ಇದು ನಿಜವಾದ ಭಕ್ತರ ಮಂಜುನಾಥ ಸ್ವಾಮಿಯ ಭಕ್ತರ ಹೋರಾಟ ಇದು ನೂರಾರು ಹೆಣ್ಣು ಮಕ್ಕಳು ಕೊಲೆಯಾಗಿ ಹೋಗಿದ್ದಾರೆ ಕಣ್ಣು ಮುಂದೆ ಸಾಕಷ್ಟು ಉದಾಹರಣೆಗಳಿದೆ ಇವರಿಗೆ ಯಾರಿಗೂ ಈ ಸದನದಲ್ಲಿ ಸುರೇಶ್ ಕುಮಾರ್ ಅವ್ರಿಗಾಗ್ಲಿ ಆರ್ ಅಶೋಕ್ ಅವರಿಗಾಗ್ಲಿ ಆರ್ ಅಶೋಕ್ ಅವರೇ ಗೃಹ ಸಚಿವರಾಗಿದ್ದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯಾಳ ಬರ್ಬರ ಅತ್ಯಾಚಾರ ಗ್ಯಾಂಗ್ ರೇಪ್ ಅಂಡ್ ಮರ್ಡರ್ ಆದಾಗ ಇದೇ ಆರ್ ಅಶೋಕ್ ಹೋಮ್ ಮಿನಿಸ್ಟರ್ ಇದ್ರು ಇದೇ ಆರ್ ಅಶೋಕ್ ಆರೋಪಿಗಳನ್ನ ರಕ್ಷಣೆ ಮಾಡಿದ್ರು ಡಬಲ್ ಮರ್ಡರ್ ಕೇಸಲ್ಲಿ ಕೂಡ ಇದೇ ಆರೋಪಿಗಳನ್ನ ರಕ್ಷಣೆ ಮಾಡಿದ್ದೆ ಆ ಅಶೋಕ್ ಅದರ ಸಲುವಾಗಿ ಎಲ್ಲಿ ಏನಾದ್ರೂ ತಮ್ಮ ಗುಡ್ ಬಂದ್ಬಿಡ್ತದಂತೆ ಇವತ್ತು ಭಯಂಕರವಾಗಿ ಡ್ರಾಮಾ ಆಡ್ತಾ ಇದ್ದಾರೆ ಸದನದಲ್ಲಿ ಅವರಿಗೂ ಉತ್ತರ ಸಿಗುತ್ತೆ ಸ್ವಲ್ಪ ದಿನದಲ್ಲಿ ಉತ್ತರ ಸಿಗುತ್ತೆ ಅವರನ್ನು ಕೂಡ ಒಂದು ದಿನ ಐ ಟಿ ತನಿಖೆ ಮಾಡುವಂತ ಪರಿಸ್ಥಿತಿ ಬಂದೇ ಬರುತ್ತೆ ಅದರ ಸಲುವಾಗಿ ಎಸ್ಐ ಟಿ ಅನ್ನ ನಿಲ್ಲಿಸುವ ಸಲುವಾಗಿ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಆದಂತಹ ಹೈ ಡ್ರಾಮಾ ಮಾಡ್ತಾ ಇದ್ದಾರೆ ನಾಚ ಏನೂ ಇಲ್ಲ ಏನೂ ಇಲ್ಲ ಅಪಪ್ರಚಾರ ಅಪಪ್ರಚಾರ ಏನೂ ಇಲ್ಲ ಅಂತ ಕಲೆ ಏನೂ ಇಲ್ಲ ಸತ್ಯ ಎದುರಿಸುವಂತಹ ಗುಂಡಿಗೇನೂ ಇಲ್ಲ ಗುಂಡಿಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರಲ್ಲ ಸತ್ಯವನ್ನು ಎದುರಿಸುವಂತಹ ಗುಂಡಿಗೆನೂ ಇಲ್ಲ ತಲೆಯಲ್ಲಿ ಏನೂ ಇಲ್ಲ ಸೌಜನ್ಯಗಳ ಹೋರಾಟ ಅಷ್ಟು ಸುಲಭವಾಗಿ ತಿಳ್ಕೊಳ್ಳಬೇಕು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಬಗ್ಗೆ ಗೇಲಿ ಮಾಡಿದಾರಲ್ಲ ಸದ ಏನೇನೋ ಮಾಡಿ ಮಾತಾಡ್ತಾರಲ್ಲ ಸದನದಲ್ಲಿ ಅಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗುವ ಒಬ್ಬ ತಪಸ್ವಿ ಹದಿಮೂರು ವರ್ಷದಿಂದ ಇಂತಹ ಅನೇಕ ಹಿಂಸೆಗಳನ್ನು ತಡ್ಕೊಂಡು ಇದೇ ಪ್ರದೇಶದಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಒಬ್ಬ ದೊಡ್ಡ ನಾಯಕ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಬರೀ ನಾಯಕ ಅಲ್ಲ ಒಬ್ಬ ದೊಡ್ಡ ತಪಸ್ವಿ ಅವರು ಆ ತಪಸ್ವಿನ ಶಕ್ತಿ ಸೌಜನ್ಯ ಶಕ್ತಿ ಈ ಹೋರಾಟವನ್ನು ಮುಂದುವರ್ಕೊಂಡು ಹೋಗ್ತಾ ಇದೆ ಖಂಡಿತ ನ್ಯಾಯ ಆದಷ್ಟು ಬೇಗ ಸಿಗ್ತದೆ ಜಸ್ಟಿಸ್ ಫಾರ್ ಸೌಜನ್ಯ ನಮಸ್ತೆ